Hello guys, welcome back to my YouTube channel in new latest topics. So ನಾನು ಈ ದಿನ ಬಿ ಕಾಮ್ನ ಫಸ್ಟ್ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ ಬಂದಿದ್ದೀನಿ. ಅದೇನಪ್ಪ ಅಂತ ಅಂದರೆ, ಸೊ ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ ಈ ಸಬ್ಜೆಕ್ಟು. ಏನಪ್ಪ ಅಂತ ಅಂದರೆ ಕನ್ನಡ ನಿಧಿ ಭಾಗ 1. ಸೊ ಯಾರೆಲ್ಲರೂ ಈ ಸಬ್ಜೆಕ್ಟ್ನ ತೊಗೊಂಡಿರ್ತೀರ ಅವರಿಗೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟು. ಸೊ ಬಿ ಕಾಮಲ್ಲಿ SCP ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಈ ಪೇಪರ್ ಎಲ್ಲರೂ ಸಹ ತೊಗೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ಈ paper very important for your examination. And then ಯಾವ ಥರ ಕ್ವಶನ್ಸ್ನ ಕೇಳಿದ್ದಾರೆ, ಅದನ್ನು ಯಾವ ಥರ ಬರೀಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಗೈಸ್, ಈ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಗಳಿಗೂ ಆದಷ್ಟು ಶೇರ್ ಮಾಡಿ. ಸೊ ನೋಡಿ ಗೈಸ್, ಮೊದಲನೇದಾಗಿ ಈ ಪೇಪರ್ ಬಂದ್ಬಿಟ್ಟು ತುಮಕೂರು ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಹಾಗೆ, ತುಮಕೂರು ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಹಾಗೆ ಬಿ ಕಾಮ್ನ ಫಸ್ಟ್ ಸೆಮಿಸ್ಟರ್ SCP ಸಿಲೆಬಸ್ಗೆ ಸಂಬಂಧಪಟ್ಟ ಹಾಗೆ ಇತ್ತು. ಇದು ಯಾರೆಲ್ಲ ಈ ಬಾರಿ ಎಕ್ಸಾಮ್ ಬರೀತಾ ಇದ್ದೀರಾ ಅವರಿಗೆ ಇದು ನಿಮ್ಮ ಸೀನಿಯರ್ಗಳು ಬರೆದಿರುವಂತಹ ಜಾನ್ವರಿ ಮತ್ತು ಫೆಬ್ರವರಿ 2025 ನಡೆದಿರುವಂಥ ಎಕ್ಸಾಮಿನೇಷನ್ನು ಕನ್ನಡ ನಿಧಿ ಭಾಗ 1. ಸೊ ಇದರಲ್ಲಿ ಮೊದಲನೇದಾಗಿ ನಮಗೆ ಭಾವಾರ್ಥ ಕೊಡ್ತಾರೆ, ತದನಂತರ ಸಂದರ್ಭ ಇರುತ್ತೆ, ಟಿಪ್ಪಣಿ ಇರುತ್ತೆ, ಆಮೇಲೆ ಮಿನಿಮಮ್ ಅಂದರೆ 4 ಮಾರ್ಕ್ಸು, 5 ಮಾರ್ಕ್ಸು, ಅಂಡರ್ 10 ಮಾರ್ಕ್ಸಿಗೆ ಅಲೋಕೇಶನ್ ಆಗಿರುವಂಥದ್ದು. ಇದು ನಿಮಗೆ 3 ಅವರ್ ಎಕ್ಸಾಮಿನೇಷನ್ ಇರುತ್ತೆ ಆ್ಯಂಡ್ 80 ಮಾರ್ಕ್ಸ್ ಇರುತ್ತೆ. SCP batch ಆಗಿರೋದ್ರಿಂದ ನೀವು ನೋಡ್ಕೊಳ್ಳಿ, SCP batch ಅವರಿಗೆ ತುಂಬಾ ಇಂಪಾರ್ಟೆಂಟ್ ಈ ಪೇಪರು. ಸೊ ಮೊದಲನೇದಾಗಿ ನಮಗೆ ಭಾವಾರ್ಥ ಕೇಳಿದ್ದಾನೆ, 2 ಕೇಳಿರ್ತಾನೆ, ಅಲ್ಲಿ ಒಂದು ಕ್ವಶನ್ನ ಅಟೆಂಡ್ ಮಾಡಲೇಬೇಕು ನೋಡಿ. ಮತ್ತು ಅದು ಯಾವ ಥರ ಬರೀಬೇಕು ಅನ್ನೋದನ್ನು ನಾನೊಂದು ಕ್ಲೂ ಕೊಡ್ತೀನಿ, ಅದೇ ಥರ ಬರ್ಕೊಂಡು ಹೋಗ್ಬೋದು, ಒಳ್ಳೆ ಮಾರ್ಕ್ಸ್ ಸಿಗುತ್ತೆ. ಸೊ ನೋಡಿ ಗೈಸ್, ಮೊದಲನೇದಾಗಿ ಫಸ್ಟ್ ಒನ್ನು ಭಾವಾರ್ಥದಲ್ಲಿ ಕಟ್ಟಿದ ಸಿಂಗಮನ್ಕೆ ಟೊನೆ ಮೇ ಮಗೆಂದು ಬಿಟ್ಟ ಹೋಲ್ಕಲಿಕೆ ವಿಪರೀತಂಗ್ ಅತಕ್ಕ ಅರ್ಕಳಟ್ಟಮೆಣ್ಣ ತಮ್ ತರ ವಿಚಾರಂ. ಓಕೆ, ಇದು ಸ್ವಲ್ಪ ಹಳಗನ್ನಡ ಇರೋ ಕಾರಣ ಯಾವ ಥರ ಬರೀತೀರ ಅಂತ ಅಂದರೆ, ಈ ಪದ್ಯ ಭಾಗವು ಇಂಥ ಕವಿ ಅಂದರೆ ಲೈಕ್ ಕುವೆಂಪು ಅವರು ಬರೆದಿರುವಂತಹ ಅಂತ ಸ್ಟಾರ್ಟ್ ಅಂದರೆ ಈ ಪದ್ಯವನ್ನು ಯಾರೋ ಅದು ನಂಗೆ ಗೊತ್ತಿಲ್ಲ, ಇದು ಎಕ್ಸಾಕ್ಟ್ ನಂಗೆ ಆನ್ಸರ್ ಗೊತ್ತಿಲ್ಲ, ಯಾಕೆ ಅಂದರೆ ಇದು SCP batch ಆಗಿರೋದ್ರಿಂದ ನಾನೇನು ಅಷ್ಟಾಗಿ ನಾನು ತಲೆ ಕೆಡಿಸ್ಕೊಂಡಿಲ್ಲ, ನೋಡ್ಕೊಳ್ಳಿ. ಅಂದರೆ ಇಂಥ ಕವಿಯು ಅಂದರೆ ಇಂಥ ಪದ್ಯ ಭಾಗವನ್ನು ಇಂಥ ಕವಿಯು ಇದರಿಂದ ಆರಿಸಿಕೊಳ್ಳಲಾಗಿದೆ. ಓಕೆ, ಇದು ಅರ್ಥನ ನೀವು ಇಲ್ಲಿ ಬರೆದ್ರೆ ಸಾಕಾಗುತ್ತೆ. ಇನ್ನು ನೆಕ್ಸ್ಟು ನೋಡಿ ಕೊಟ್ಟಿದ್ದಾರೆ, ಗಂಗೆಗೆ ಕೈಹೆಡೆ ಎಂದು ತುಂಗಸ್ತನಿ ಕೊಟ್ಟು ತುಂಗಸ್ತನಿ ಕೊಟ್ಟು ಹೋಗೆ ಸೂತಂ ಕಂಡ ಮಗನಿಗೆ ರಾಧೆಗಿತ್ತು ಮನಂಗೊಳ್ಳೆ ರಾಧೆಯ ನೆನೆಸಿ ಸುಜಾತನಾದ್ದೆ. ಸೊ ಇದು ಸಹ ಭಾವಾರ್ಥ ಇದೆ, ಇದನ್ನು ಸಹ ಅಷ್ಟೇ. ಇಂಥ ಕವಿಯು ಅಂದರೆ ಈ ಪದ್ಯ ಭಾಗವನ್ನು, ಈ ಮೇಲಿನ ಪದ್ಯ ಭಾಗವನ್ನು ಇಂಥ ಕವಿಯು ಇಂತಹ ಒಂದು ಸಂಕಲನದಿಂದ ಅಥವಾ ಪದ್ಯಭಾಗ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಹೇಳ್ಬಿಟ್ಟು ನೀವು ಶುರು ಮಾಡಿದ್ರೆ ನಿಮಗೆ ನೋಡಿ ಇದು 6 ಮಾರ್ಕ್ಸಿಗಿರುತ್ತೆ. ಸೊ ನೀಟಾಗಿ ತಿಳ್ಕೊಳ್ಳಿ, ಎನಿ ಒನ್, ಆಮೇಲೆ ಎರಡು ಬರೀಬೇಡಿ. ಸೊ ಇನ್ನು ನೆಕ್ಸ್ಟ್ ಕ್ವಶನ್, ಮೂರರ ಸಂದರ್ಭ ಸ್ವಾರಸ್ಯ ಬರೆಯಿರಿ. ಇಲ್ಲಿ 4 ಕೊಟ್ಟಿದ್ದಾರೆ. ಇಲ್ಲಿ ಒಂದೊಂದು ಲೈನ್ ಇದೆಯಲ್ಲ, ಯಾವುದೋ ಒಂದು ಪದ್ಯ ಭಾಗದ್ದು ಇಲ್ಲ ಒಂದು ಗದ್ಯ ಭಾಗದಾಗಿರುತ್ತೆ. ಅದು ಯಾವ ಅಂದರೆ ಈ ಮೇಲಿನ ವಾಕ್ಯವನ್ನು ಇಂಥ ಕವಿಯು ಇಂಥ ಗದ್ಯ ಭಾಗದಿಂದ ಅಥವಾ ಇಂಥ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಹೇಳ್ಬಿಟ್ಟು ನೀವು ಬರ್ಕೊಂಡು ಸ್ಟಾರ್ಟ್ ಮಾಡಬೇಕು. ಸೊ ನೋಡ್ಕೊಳ್ಳಿ, ಫಸ್ಟ್ನೇ ಕ್ವಶನ್, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೋಳಗಳಿಗೆ ನೆನೆದೇನು. ಓಕೆ, ಇದು ಯಾವ ಪದ್ಯ ಭಾಗದ್ದು ಅಂತ ನೋಡ್ಕೊಂಡು ತಿಳ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕ್ವಶನ್, ನಡಿದಾನ ದಾಹ ರಯಲು ಮಾರ್ಪರ ನಾಡವರ್ಗಳ್. ಓಕೆ, ಇದು ಯಾವ ಪದ್ಯ ಭಾಗದ್ದು ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಅನಿರೆ ನಿಮಿದೇಕೆ ದಗೆಯಿತೆರೆ ಮಿಂಗುಲಿ ಗಂಗೆ. ಸೊ ಇದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್, ಇಚ್ಛಿಸುವುದೇ ತಂದೆ ಮಕ್ಕಳನ್ನು. ಸೊ ಹೇಳಿದ್ನಲ್ಲ, ಈ 4ಕ್ಕೂ ಒಂದೇ ಥರ. ಇದರಲ್ಲಿ 3 ಕ್ವಶನ್ನ ಓಕೆ ಎಲ್ಲದಕ್ಕೂ ಸೇರಿ 9 ಮಾರ್ಕ್ಸ್ ಆಗುತ್ತೆ. ಅಂದರೆ ಈಚ್ ಕ್ವಶನ್ಸ್ is 3 marks. ಇಲ್ಲಿ ಒಟ್ಟಾರೆಯಾಗಿ ಎಲ್ಲರಿಗೂ ಸಹ ಇದನ್ನೇ ಈ ಮೇಲಿನ ವಾಕ್ಯವನ್ನು ಈ ಕೆಳಗೆ ಅಂದರೆ ಈ ಮೇಲಿನ ವಾಕ್ಯವನ್ನು ಇಂಥ ಕವಿಯು ಇಂಥ ಸಾಹಿತ್ಯ ಅಥವಾ ಇಂಥ ಗದ್ಯ ಭಾಗದಿಂದ ಅಥವಾ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಬರೀಬೇಕಾಗುತ್ತೆ ಸಂದರ್ಭ ಸ್ವಾರಸ್ಯ ಸಮೇತ. ಓಕೆ, ಇದು ನಮಗಾಯಿತು. ಅದೇ ರೀತಿ ನಮಗೆ ಟಿಪ್ಪಣಿ ಬರೆಯಿರಿ ಅಂತ ಕೊಡ್ತಾರೆ. ಇದು ನಮಗೆ 5 ಮಾರ್ಕ್ಸು. ಅಂದರೆ ಇಲ್ಲಿ 3 ಕೊಟ್ಟಿರ್ತಾರೆ, ನಾವು ಇಲ್ಲಿ ಓಕೆ 3 ಕೊಟ್ಟಿರ್ತಾರೆ, ನಾವಿಲ್ಲಿ 2 ಕ್ವಶನ್ ನಾವು ಅಟೆಂಡ್ ಮಾಡಬೇಕಾಗತ್ತೆ. ಅದ್ರಲ್ಲಿ ಇಂಪಾರ್ಟೆಂಟ್ ಏನು, ಇದರಲ್ಲಿ ಒಂದು ಕ್ವಶನು ಸಹ ಮಿಸ್ ಮಾಡ್ದಂಗೆ ಓದ್ಕೊಳ್ಳಿ, ನಿಮ್ಮ ಎಕ್ಸಾಮಿನೇಷನ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ ಗೈಸ್, ಮೊದಲನೇದಾಗಿ ಟಿಪ್ಪಣಿ ಬರೆಯಲ್ಲಿ ಒಂದು ಶಾಸನಗಳು, ನೆಕ್ಸ್ಟ್ ಚಂಪು ಸಾಹಿತ್ಯ, ನೆಕ್ಸ್ಟು ರನ್ನ. ಇದು ಯಾವ ಥರ ಬರೀತೀರಾ ಅಂತ ಅಂದರೆ, ಇದು ನಮಗೆ 2 ಈಚ್ ಇದೆ, ಟೋಟಲ್ಲು 10 ಮಾರ್ಕ್ಸು ಅಲ್ವಾ, 10 ಮಾರ್ಕ್ಸ್ ಇದೆ. ಇದನ್ನು ಯಾವ ಥರ ಬರೀತೀರಾ ಅಂದರೆ ಲೈಕ್ ಟಿಪ್ಪಣಿ ಥರ, ಈಗ ನೋಟ್ ಬರಿತೀವಲ್ಲ, ಒಂದು ಲೈಕ್ ಒಂದು ಪೇಜ್ ಇರಲೇಬೇಕಿದು. ಶಾಸನಗಳು, ಚಂಪು ಸಾಹಿತ್ಯ. ಸೊ ಆ ರೀತಿ ಇದರಲ್ಲಿ 2 ಅಟೆಂಡ್ ಮಾಡಬೇಕಾಗುತ್ತೆ. ಅದು ಕಂಪ್ಲೀಟಾಗಿ ಇರಬೇಕು ನಿಮಗೆ ಟಿಪ್ಪಣಿ. ಜಸ್ಟ್ ಪ್ರಬಂಧ ಬರೆಯೋ ಥರ ಆದರೂ ಇದು ಓಕೆ. ಇನ್ನು ನೆಕ್ಸ್ಟ್ ಕ್ವಶನ್, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಇದರಲ್ಲಿ ಎಲ್ಲ ಕ್ವಶನು ಸಹ ಅಟೆಂಡ್ ಮಾಡಬೇಕು, ಎಲ್ಲವೂ ಸಹ ಅಟೆಂಡ್ ಮಾಡಬೇಕಾಗತ್ತೆ. ನೋಡಿ, ಎಲ್ಲ ಕ್ವಶನ್ ಅಟೆಂಡ್ ಮಾಡಬೇಕು. ಅದರಲ್ಲಿ 1 ಮಾರ್ಕ್ಸಲ್ಲಿ ಫಸ್ಟ್ನೇ ಕ್ವಶನ್ ಬಂದುಬಿಟ್ಟು, ಕನ್ನಡ ಸಾಹಿತ್ಯದ ಆದಿಕವಿ ಎಂದು ಯಾರನ್ನು ಕರೆಯುತ್ತೇವೆ? ಇದು ಆನ್ಸರ್ ನೋಡ್ಕೊಳ್ಳಿ. ನೆಕ್ಸ್ಟ್, ಯಶೋಧರ ಚರಿತ್ರೆಯ ಕರ್ತೃ ಯಾರು? ನೆಕ್ಸ್ಟ್, ಕನ್ನಡದಲ್ಲಿ ಉಪಲಬ್ಧವಾದ ಮೊದಲ ಗ್ರಂಥ ಯಾವುದು? ನೆಕ್ಸ್ಟ್, ಅಂಗಾಧಿಪತಿ ಎಂದರೆ ಯಾರು? ನೆಕ್ಸ್ಟ್, ಶಿವಕೊಟ್ಟಾಚಾರ್ಯರು ರಚಿಸಿದ ಕೃತಿ ಯಾವುದು? ಸೊ ನಮಗಿಲ್ಲಿ ಎಲ್ಲ ಕ್ವಶನ್ಗೂ ಸಹ ಆನ್ಸರ್ ಮಾಡಬೇಕು ಕಾರಣ ಇವು ಒಂದೊಂದು ಅಂದರೆ ಒನ್ ವರ್ಡ್ ಆನ್ಸರ್ ಅಂತ ಕರಿತೀವಿ ಅದು.
ಇಲ್ಲ ಅಂದರೆ ಇದು ಒಂದು ವಾಕ್ಯದಲ್ಲಿ ಉತ್ತರಿಸ್ಬೇಕಾಗಿರುತ್ತೆ. ಓಕೆ, ಇದು ಆಯಿತು. ಇನ್ನು ನೆಕ್ಸ್ಟು 4 ಮಾರ್ಕ್ಸಿಗೆ ಸಂಬಂಧಪಟ್ಟ ಹಾಗೆ, ಓಕೆ, 5 marks each question. So ನೋಡ್ಕೊಳ್ಳಿ, ಇದರಲ್ಲಿ 5 ಕ್ವಶನ್ ಕೊಟ್ಟಿದ್ದಾರೆ, ಅದರಲ್ಲಿ 4 question must and should attend ಮಾಡಲೇಬೇಕು. ಯಾವೆಲ್ಲ ಕ್ವಶನ್ ಕೊಟ್ಟಿದ್ದಾರೆ ಶಾರ್ಟ್ ಆನ್ಸರಲ್ಲಿ? ಓಕೆ, ಶಾರ್ಟ್ ಆನ್ಸರ್ಗೆ ಅಂತ ನೋಡೋದಾದರೆ, ಸೊ ನೋಡಿ, ಬಾದಾಮಿ ಶಾಸನದಲ್ಲಿ ಚಿತ್ರಿಸಿರುವ ಕಪ್ಪೆ ಆರ್ಯಭಟನ ವ್ಯಕ್ತಿತ್ವವನ್ನು ಪರಿಚಯಿಸಿರಿ. ಇದೊಂದು ಕ್ವಶನ್ನು. ಇನ್ನು ನೆಕ್ಸ್ಟ್ ಕ್ವಶನ್, ದೂದವಿಯು ಕಂಡಂತೆ ಅಷ್ಟವಂಕನ ರೂಪವನ್ನು ವರ್ಣಿಸಿರಿ. ಓಕೆ, ಆ ದೂದೇವಿ ಏನು ನೋಡಿರ್ತಾಳಲ್ಲ ಅವನ್ನ ವರ್ಣನೆ ಮಾಡಬೇಕಾಗತ್ತೆ. ಈ ನೆಕ್ಸ್ಟ್ ಕ್ವಶನ್, ಕಾದಂಬರಿ ಮತ್ತು ಮಹಾಶ್ವೇತೆಯ ಸ್ನೇಹವನ್ನು ವಿವರಿಸಿ. ನೆಕ್ಸ್ಟ್ ಕ್ವಶನ್, ಶ್ರೀ ವಿಜಯನು ತಿಳಿಸುವ ಕನ್ನಡ ನಾಡಿನ ಗಡಿ ಮತ್ತು ಪ್ರಸ್ತಾಪಿಸುವ ಸ್ಥಳಗಳನ್ನು ಪರಿಚಯಿಸಿ. ಅವನು ಯಾವ್ಯಾವ ಹೇಳಿರ್ತಾ ಅವನು ಕಂಪ್ಲೀಟಾಗಿ ಬರೀಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್, ಅಶ್ವತ್ಥಾಮನು ಲಕ್ಷ್ಮಿಯನ್ನು ಹೇಗೆ ಜರಿದಿದ್ದಾನೆ ವಿವರಿಸಿ. ಸೊ ಇಲ್ಲಿ ಏನು 5 ಕ್ವಶನ್ ಕೊಟ್ಟಿದ್ದಾರಲ್ವ, ಅದರಲ್ಲಿ 4 ಕ್ವಶನ್ ಮಾತ್ರ ಅಟೆಂಡ್ ಮಾಡಬೇಕಾಗತ್ತೆ. ಮಿನಿಮಮ್ ಎಷ್ಟು ಮಾರ್ಕ್ಸ್ ಇರಬೇಕಪ್ಪ ಅಂದರೆ 1 marks, sorry 1 page ಅಥವಾ 1.5 ಪೇಜ್ ಇರಲೇಬೇಕಾಗತ್ತೆ. ಇಲ್ಲ 2 ಪೇಜ್ ಇದ್ದರೂ ತುಂಬಾ ಒಳ್ಳೆಯದಾಗುತ್ತೆ. ಸೊ ಇನ್ನು ನೆಕ್ಸ್ಟು 10 ಮಾರ್ಕ್ಸಿಗೆ ಲಾಸ್ಟು ಪಾರ್ಟು. ಸೊ ಇದರಲ್ಲಿ ನಮಗೆ 4 ಕ್ವಶನ್ ಕೊಟ್ಟಿದ್ದಾರೆ, ಅದರಲ್ಲಿ ನಾವು 3 ಕ್ವಶನ್ ಅಟೆಂಡ್ ಮಾಡಬೇಕು. Each question is 3 mark 30, okay, 10 marks is equal to 30. ಅದರಲ್ಲಿ ಫಸ್ಟ್ನೇ ಕ್ವಶನ್, ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಕುರಿತು ವಿವರಿಸಿ. ಮಿನಿಮಮ್ 3 ಪೇಜ್ ಇರಲೇಬೇಕು. ಓಕೆ, ಮಿನಿಮಮ್ ನಿಮಗೆ 10 ಮಾರ್ಕ್ಸ್ ಅಲೋಕೇಶನ್ ಆಗಿರೋದ್ರಿಂದ ಸೊ ಈ 10 ಮಾರ್ಕ್ಸ್ಗೆ ಅಂದರೆ 3 ಪೇಜ್ ಅಥವಾ 2.5 ಪೇಜಸ್ ಇರಲೇಬೇಕು. ಇನ್ನು ನೆಕ್ಸ್ಟ್ ಕ್ವಶನ್, ಜನಪದ ಮಹಿಳೆಯು ಸಾಮಾಜಿಕವಾಗಿ ಕಟ್ಟಿಕೊಂಡ ಬದುಕನ್ನು ವಿವರಿಸಿ. ನೆಕ್ಸ್ಟ್ ಕ್ವಶನ್, ಕರ್ಣಭೇದ ಪ್ರಸಂಗದ ಸ್ವಾರಸ್ಯವನ್ನು ವಿಶ್ಲೇಷಿಸಿರಿ. ಇನ್ನು ನೆಕ್ಸ್ಟ್ ಕ್ವಶನ್, ದೇಹ ಬಲಕ್ಕಿಂತ ಬುದ್ಧಿಬಲ ಮುಖ್ಯ ಎಂಬುದನ್ನು ಮೊಲಂ ಸಿಂಹಂ ಕೊಂದ ಕಥೆಯ ಹಿನ್ನೆಲೆಯಲ್ಲಿ ಚಿತ್ರಿಸಿರಿ. ಅಂದರೆ ಆ ಕಥೆ ಏನಿದೆಯಲ್ಲ ಅದು ಫುಲ್ ಭಾವಾರ್ಥ ಬರೆದ್ಬಿಡಿ, ಸಾಕಾಗ್ಬಿಡುತ್ತೆ ಈ ಕ್ವಶನ್ಗೆ. ಸೊ ಇದು ಅದ್ರ ಸ್ವಾರಸ್ಯ ಅಂತಂದರೆ ಅದು ಸ್ವಲ್ಪ ಭಾವಾರ್ಥನೇ ಆಗುತ್ತೆ. ಸೊ ಇಷ್ಟು ಯಾವ ಥರ ಅಂತ ಅಂದರೆ ಇದನ್ನು ಯಾವ ಥರ ಅಟೆಂಡ್ ಮಾಡ್ತೀರಾ, ಯಾವ್ಯಾವ ಕ್ವಶನ್ ಮೊದಲು ಅಟೆಂಡ್ ಮಾಡ್ತೀರಾ ಅಂತ ನೋಡೋದಾದರೆ, ಸೊ ಮೊದಲನೇದಾಗಿ ಭಾವಾರ್ಥ ಬರೀರಿ, ನಿಮಗೆ 6 ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟು ಸಂದರ್ಭ ಸ್ವಾರಸ್ಯ ಮತ್ತು ಅಟೆಂಡ್ ಮಾಡಿ, ಆಮೇಲೆ ಟಿಪ್ಪಣಿ ಬರೀರಿ. ಟಿಪ್ಪಣಿ ಬರೆದು ನೀವು ಶಾರ್ಟ್ ಆನ್ಸರ್ಗಳಿಗೆ ಹೋಗಬೇಡಿ. ಶಾರ್ಟ್ ಆನ್ಸರ್ ಮಾಡೋಕ್ಕಿಂತ ಮುಂಚೆ 10 ಮಾರ್ಕ್ಸಿಗೆ ಏನಿದೆ ಕಂಪ್ಲೀಟ್ ಅಟೆಂಡ್ ಮಾಡಿಬಿಡಿ. ಕಂಪ್ಲೀಟ್ ಅಟೆಂಡ್ ಮಾಡಿಬಿಟ್ಟು ಆಮೇಲೆ ನೀವು 1 ಮಾರ್ಕ್ಸ್ ಮಾಡಿ ಆಮೇಲೆ 5 ಮಾರ್ಕ್ಸಿಗೆ ಬರೀರಿ. ಸೊ ನೀವೇನಾದರೂ ಎಲ್ಲ ಟೈಮ್ ಅಂದರೆ ಕನ್ನಡದಲ್ಲಿ ಟೈಮ್ ಸಾಕಾಗೋದಿಲ್ಲ, ನನ್ನ ಪರ್ಸ್ನಲ್ ಅನುಭವ, ಕನ್ನಡದಲ್ಲಿ ಟೈಮ್ ಸಾಕಾಗೋದಿಲ್ಲ ಒಂದು. ಇದರಲ್ಲಿ ನಾವು ಮೊದಲನೇದಾಗಿ ನಾವೇನಾದ್ರು 5 ಮಾರ್ಕ್ಸೇ ಕೈ ಇಟ್ಟು ಅಂತ ಅಂದರೆ ನಾವು 15 ಮಾರ್ಕ್ಸಿಗೆ ಬಿಡಬೇಕಾಗತ್ತೆ. ಅದಕ್ಕೋಸ್ಕರ 15 ಮಾರ್ಕ್ಸ್ನ ಮೊದಲು ಅಟೆಂಡ್ ಮಾಡಿಬಿಡಿ. ಆನಂತರ ನೀವು 5 ಮಾರ್ಕ್ಸಿಗೆ ಮಾಡಿದ್ರೆ ನೀವು ಒಂದು ಕ್ವಶನ್ ಬಿಟ್ಟರು ಏನು ಅದರಲ್ಲೂ ದೊಡ್ಡ ಡಿಫ್ರೆನ್ಸ್ ಏನಾಗೋದಿಲ್ಲ. ಸೊ ಆದ ಕಾರಣ ನೀವು ಮೊದಲನೇದಾಗಿ 15 ಮಾರ್ಕ್ಸ್ ಅಟೆಂಡ್ ಮಾಡಿ 5 ಮಾರ್ಕ್ಸ್ ಅಟೆಂಡ್ ಮಾಡ್ಬೋದಾಗಿರುತ್ತೆ. ಸೊ ಇಷ್ಟು ಗೈಸ್ ಈ ನಿಮ್ಮ ಕನ್ನಡ ನಿಧಿ ಅಂತ ಏನು ಪೇಪರ್ ಇದೆಯಲ್ಲ ಇದಕ್ಕೆ ಸಂಬಂಧಪಟ್ಟಂತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you guys, bye, see you next video ಸಿಗೋಣ.